ಸೂರ್ಯ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳ ನಾಯಕನಾಗಿ ಕಂಡುಬರ್ತಾನೆ. ಆ ಸೂರ್ಯನನ್ನು ಬರೀ ದೃಷ್ಟಿಯಿಂದ ಹಲವಾರು ಗಂಟೆಗಳ ಕಾಲ ನೋಡುವ ಒಂದು ಸಾಮರ್ಥ್ಯ ಕರ್ಣನಿಗಿರ್ತದೆ. ತಾಂತ್ರಿಕವಾಗಿ ಬಹಳ ಘೋರವಾಗಿ ವಿಚಿತ್ರ ಭಯ ಹುಟ್ಟಿಸುವ ಹಾಗೆ ಆರಾಧನೆ ಮಾಡ್ತಾ ಇದ್ರು. ಕೆಲವರು ತಾಂತ್ರಿಕರು ಮತ್ತು ಮಾಂತ್ರಿಕರು ಕೆಲವೊಂದು ಸಾಧನೆಗೋಸ್ಕರ ಇಂತಹದೇ ಒಂದು ಕಾರ್ಯನಿಮಿತ್ತವಾಗಿ ಹಲವಾರು ಕಾರ್ಯಾಚರಣೆಗಳನ್ನ ಹಮ್ಮಿಕೊಂಡಿರ್ತಾರೆ. ಶೌರರು ನರಬಲಿಯನ್ನ ಕೊಡ್ತಾ ಇದ್ರು ಅಂತ ಇತಿಹಾಸದಲ್ಲಿ ಕಂಡು ಬರ್ತದೆ. ಹಾಯ್, ಹಲೋ, ನಮಸ್ಕಾರ. 3kalasanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ಈ ತಾಂತ್ರಿಕ ಪರಂಪರೆಗಳ ಬಗ್ಗೆ ನಾನು ಅಧ್ಯಯನ ಮಾಡಿ ನಿಮಗೆ ಹೇಳೋಕ್ ಹೊರಟಾಗ ಕೆಲವೊಂದು ಸುಮಾರು ಪಂಥಗಳ ಬಗ್ಗೆ ನಾನು ಹೇಳ್ತಾ ಹೋಗಿದೆ. ಈಗ ಕಾಳಮುಖ ಆಗಿರ್ಬೋದು, ಕಾಪಾಲಿಕರಾಗಿರ್ಬೋದು. ಈ ಎಪಿಸೋಡ್ನಲ್ಲಿ ನಾನು ಒಂದು ಪಂಥದ ಬಗ್ಗೆ ನಾನು ಹೇಳಕ್ ಹೊರಟಿದ್ದೀನಿ. ಅದೇ ಶೌರರು, ಶೌರ ಪಂಥ ಅಥವಾ ಸೌರಾಚಾರಿಗಳು ಅಂತ ಕರೀತಾರೆ. ವೀಕ್ಷಕರೇ, ಈ ಶೌರಾಚಾರಿಗಳು ಅಂದ್ರೆ ಯಾರು? ಶೌರಾಚಾರಿಗಳ ಆಚರಣೆಗಳೇನು? ಶೌರಾಚಾರಿಗಳು ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಮಾಡಿರುವಂತಹ ಕಾರ್ಯಗಳಾದರೂ ಏನು? ಇವರು ಯಾವ ರೀತಿ ತಮ್ಮ ಕಾರ್ಯಗಳನ್ನ ಮಾಡ್ತಾ ಇದ್ರು? ಶೌರಾಚಾರ್ಯಗಳ ಬಗ್ಗೆ ನಿಗೂಢವಾಗಿದ್ದಂತಹ ಒಂದು ವಿಷಯವಾದರೂ ಏನು ಎಂಬ ನನ್ನ ಹಲವಾರು ಪ್ರಶ್ನೆಗಳಿಗೆ ಕೆಲವೊಂದು ಮಾರ್ಗಗಳಿಂದ ಉತ್ತರ ಸಿಕ್ಕಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಶೌರಾಚಾರ್ಯಗಳ ಬಗ್ಗೆ ನಾನು ಅಧ್ಯಯನ ಮಾಡೋಕ್ಕೂ ಮುಂಚೆ ನನಗೆ ದಾಖಲೆಗಳೇ ಸಿಕ್ಕಿಲ್ಲ. ಯಾಕಂದ್ರೆ ಬರೀ ಇದು ಸಾಹಿತ್ಯದ ಪ್ರಕಾರವಾಗಿ ಕಂಡು ಬರ್ತಾ ಇತ್ತು. ಸಾಹಿತ್ಯದ ಪ್ರಕಾರ ಹೋಗಿತ್ತು ಅಂದ್ರೆ ಅದು ಇತಿಹಾಸ ಆಗೋದಿಲ್ಲ ಅಂತ ಒಂದು ನನ್ನ ನಂಬಿಕೆ ಆಗಿತ್ತು. ಆದರೂ ಇತಿಹಾಸದ ಕೂಡ ದಾಖಲೆಗಳ ಸಮೇತ ಸಿಗಬಹುದು, ಅದು ನಿಮ್ಮ ಮುಖಾಂತರ ನಾನು ತಲುಪಿಸ್ಬೇಕು ಅಂತ ಒಂದು ನನ್ನ ಒಂದು ಹಂಬಲ ಆಗಿತ್ತು. ಈ ಶೌರ ಪಂಥದ ಬಗ್ಗೆ ಹಲವಾರು ದಿನ ನಾನು ಸಂಶೋಧನೆ ಮಾಡಿ ಮತ್ತು ತಿಳಿದವರ ಬಗ್ಗೆ ಮಾರ್ಗದರ್ಶನದ ಮುಖಾಂತರ ನಾನು ತಿಳ್ಕೊಂಡು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಈ ಶೌರ ಪಂಥ ಅನ್ನೋದು ಸೂರ್ಯನನ್ನ ಆರಾಧನೆ ಮಾಡೋ ಒಂದು ಗುಂಪು ಅಂತ ಹೇಳ್ಬೋದು. ಮೇಲ್ನೋಟಕ್ಕೆ ಇದು ಸೂರ್ಯನನ್ನ ಆರಾಧನೆ ಮಾಡೋ ಗುಂಪಾಗಿದೆ. ಈಗಿನ ಕಾಲದಲ್ಲೂ ಕೂಡ ನಮ್ಮ ಗುರು ಹಿರಿಯರ ಮಾರ್ಗದರ್ಶನದಿಂದ ಸೂರ್ಯನನ್ನು ದೈವ ಸ್ವರೂಪದಲ್ಲಿ ಕಾಣ್ತೇವೆ. ಗುರು ಹಿರಿಯರು ಹೇಳ್ತಾರೆ, ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡು ಅಂತ ಹೇಳ್ತಾರೆ. ಕೆಲವೊಂದು ಸಾಂಪ್ರದಾಯಿಕ ಕುಟುಂಬಗಳಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಈ ಸೂರ್ಯನನ್ನ ವಿಶೇಷವಾಗಿ ಆರಾಧನೆ ಮಾಡ್ತಾರೆ ಅಂತ ಹೇಳ್ಬೋದು. ಅದು ಒಂದು ಅಗ್ನಿ ಮುಖಾಂತರ ಆಗಿ ಅಥವಾ ಅಗ್ನಿಹೋತ್ರದ ಮುಖಾಂತರವಾಗಿ, ಸಂಧ್ಯಾ ವಂದನೆ ಮುಖಾಂತರವಾಗಿ ಸೂರ್ಯನನ್ನ ಸಾಂಪ್ರದಾಯಿಕ ಕುಟುಂಬದಲ್ಲಿ ಆಚರಣೆ ಮಾಡ್ತಾ ಬರ್ತಾರೆ. ಇದು ಸೂರ್ಯನಿಗಿದ್ದಂತಹ ಒಂದು ಪ್ರಾಶಸ್ತ್ಯ ಅಂತ ಹೇಳ್ತಾರೆ. ವೀಕ್ಷಕರೇ, ಈ ಸೌರ ಪಂಥದ ಹೇಳುವ ಮೊದಲು ಈ ಸೂರ್ಯನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ.
ಸಾಮಾನ್ಯವಾಗಿ ಸೂರ್ಯ ಎಂದರೆ ಒಂದು ಬೆಂಕಿಯ ಉಂಡೆಯಾಗಿ ನಮಗೆ ಕಾಣಿಸ್ತದೆ. ವೈಜ್ಞಾನಿಕವಾಗಿ ವಿಜ್ಞಾನಿಗಳ ಕಣ್ಣಿಗೆ ಅದೊಂದು ದೊಡ್ಡ ನಕ್ಷತ್ರವಾಗಿ ಕಾಣಿಸ್ತದೆ. ಸೂರ್ಯನ ಶಾಖ ಮತ್ತು ಬೆಳಕಿನಿಂದ ಭೂಮಿಯಲ್ಲಿರುವಂತಹ ಹಲವಾರು ಜೀವರಾಶಿಗಳಿಗೆ ಸೂರ್ಯನೇ ಆಸರೆಯಾಗಿರ್ತಾರೆ. ಒಂದು ದಿನ ಸೂರ್ಯ ಬಂದಿಲ್ಲ ಅಂತ ಊಹೆ ಮಾಡ್ಕೊಳ್ಳೋಕ್ಕೂ ಸೂರ್ಯನಿಂದ ಅದರ ಶಾಖ ಮತ್ತು ಬೆಳಕಿನಿಂದ ವಂಚಿತ ಆಗುವ ಹಲವಾರು ಜೀವರಾಶಿಗಳು ನಶಿಸಿ ಹೋಗ್ತವೆ ಅಂತ ಹೇಳ್ಬೋದು. ಇನ್ನು ಸೂರ್ಯನ ಬಗ್ಗೆ ದೈವಿಕವಾಗಿ ಅಥವಾ ಕೆಲವೊಂದು ನಂಬಿಕೆಗಳ ಆಧಾರ ಮುಖಾಂತರವಾಗಿ ಹೇಳುವುದಾದರೆ, ಸೂರ್ಯ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳ ನಾಯಕನಾಗಿ ಕಂಡುಬರ್ತಾನೆ. ಗ್ರಹಗಳ ಒಂದು ಸರ್ವ ನಾಯಕನಾಗಿ ಕಂಡು ಬರ್ತಾನೆ ಅಂತ ಹೇಳ್ಬೋದು. ಇಡೀ ಬ್ರಹ್ಮಾಂಡದಲ್ಲಿ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳ ನಾಯಕ ಯಾರು ಅಂದ್ರೆ ಸೂರ್ಯ ಅಂತ ತೋರಿಸ್ತಾರೆ. ಕೆಲವೊಂದು ಮಂತ್ರ, ಪೂಜೆ, ಶ್ಲೋಕಗಳಿಂದ ಸೂರ್ಯನನ್ನು ಆರಾಧನೆ ಮಾಡಿ ಆಗಮಶಾಸ್ತ್ರದ ಪ್ರಕಾರ ಅಥವಾ ಋಗ್ವೇದ ಶಾಸ್ತ್ರದ ಪ್ರಕಾರ ಸೂರ್ಯನಿಗೆ ಅರ್ಘ್ಯ ಕೊಡುವುದು ಅಥವಾ ಹವಿಸ್ಸನ್ನು ನೀಡುವುದು ಎಂದು ಕಂಡುಬರ್ತದೆ. ಮಹಾಭಾರತದ ಕಾಲದಲ್ಲಿ ಸೂರ್ಯ ಕರ್ಣನ ತಂದೆಯಾಗಿರ್ತಾರೆ. ಆ ತಂದೆ ಆಗಿರುವ ಕಾರಣದಿಂದ ಕರ್ಣನಿಗೆ ವಿಶೇಷವಾದ ಕವಚ ಮತ್ತು ಕುಂಡಲಗಳ ಆಸರೆಯಿಂದ ಸೂರ್ಯನನ್ನು ಬರೀ ದೃಷ್ಟಿಯಿಂದ ಹಲವಾರು ಗಂಟೆಗಳ ಕಾಲ ನೋಡುವ ಒಂದು ಸಾಮರ್ಥ್ಯ ಕರ್ಣನಿಗಿರ್ತದೆ. ಹಾಗಾಗಿ ಸೂರ್ಯನನ್ನು ಹಲವಾರು ಧರ್ಮಗಳಲ್ಲೂ ಕೂಡ ಸೂರ್ಯನನ್ನು ಆರಾಧನೆ ಮಾಡ್ತಾರೆ. ಸೂರ್ಯನಿಗೆ ಹಲವಾರು ರೀತಿಯ ಹೆಸರುಗಳನ್ನು ಕೂಡ ಕಂಡುಬರ್ತದೆ. ವೀಕ್ಷಕರೇ, ಸೂರ್ಯ ಭೂಮಿಗಿರುವಂತಹ ನಡುವಿನ ವ್ಯತ್ಯಾಸ ಆಗಿರ್ಬೋದು, ಅದನ್ನ ಹನುಮಾನ್ ಚಾಲೀಸದಲ್ಲಿ ಹೇಳಿದ್ದಾರೆ. ಹಲವಾರು ರೀತಿಯ ಮೂಲಕ ಋಷಿಗಳು ಸೂರ್ಯನ ಮೇಲೆ ಹಲವಾರು ರೀತಿಯ ಶ್ಲೋಕಗಳನ್ನ ಹೇಳಿರ್ತಾರೆ. ಅದರಲ್ಲೂ ಒಂದು ಆದಿತ್ಯ ಹೃದಯ ಎಂಬ ಶ್ಲೋಕದಲ್ಲಿ ಸೂರ್ಯನ ಬಗ್ಗೆ ವಿಶಿಷ್ಟವಾದ ಒಂದು ಶ್ಲೋಕವಾಗಿ ಕಂಡು ಬರ್ತದೆ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ಸೂರ್ಯನಿಗೆ ಸಂಬಂಧಪಟ್ಟಿದ್ದಾಯ್ತು. ಇದೇ ಸೂರ್ಯನನ್ನು ಸೌರರು ಯಾವ ರೀತಿ ಆಚರಣೆ ಮಾಡ್ತಿದ್ರು ನಮ್ಮ ಇತಿಹಾಸ ಪೂರ್ವದಲ್ಲಿ ಅಥವಾ ಇತಿಹಾಸದಲ್ಲಿ ಅಂತ ನೋಡೋದಾದ್ರೆ ನೀವು ಒಂದು ಕ್ಷಣ ಭಯ ಬೀಳುವುದಂತೂ ನಿಶ್ಚಿತ. ಕಾರಣ ಏನಪ್ಪಾ ಅಂತಂದ್ರೆ, ಸೂರ್ಯನಿಗೆ ಹಲವಾರು ರೀತಿಯಲ್ಲಿ ಸೌಮ್ಯವಾಗಿ ನಾವು ಆರಾಧನೆ ಮಾಡ್ತೀವಿ. ಕೆಲವರು ಇತಿಹಾಸದಲ್ಲಿ ಸೌರರು ಎಂಬ ಯಾರು ಶೌರಾಚಾರಿಗಳಿದ್ದಾರೆ, ಅವರು ಸೂರ್ಯನನ್ನು ತಾಂತ್ರಿಕವಾಗಿ ಬಹಳ ಘೋರವಾಗಿ ವಿಚಿತ್ರ ಭಯ ಹುಟ್ಟಿಸುವ ಹಾಗೆ ಆರಾಧನೆ ಮಾಡ್ತಾ ಇದ್ರು. ವೀಕ್ಷಕರೇ, ನಾನೊಂದು ನಿಮಗೆ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ, ಈ ಸೌರರು ಯಾವ ರೀತಿ ಆಚರಣೆ ಮಾಡ್ತಾ ಇದ್ರು ಸೂರ್ಯನನ್ನು ಅಂತ. ನೀವು ಊಹೆ ಮಾಡ್ಕೊಳ್ಳಿ, ಒಂದು ದಟ್ಟವಾದ ಕಾಡಿನ ಮಧ್ಯೆ ಗ್ರಹಣದ ಸಮಯದಲ್ಲಿ ಸೂರ್ಯನಿಗೆ ಒಬ್ಬ ಮನುಷ್ಯನನ್ನು ಬಲಿ ಕೊಟ್ಟು ಆರಾಧನೆ ಮಾಡ್ತಿದ್ರೆ ಅದರ ಕ್ರೌರ್ಯತೆ ಹೇಗಿರ್ಬೋದು ಅಂತ.
ಇತಿಹಾಸದಲ್ಲಿ ಶೌರರ ಬಗ್ಗೆ ಈ ರೀತಿ ಪದ ಬಳಕೆ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಭಯಾನಕವಾಗಿ, ವಿಚಿತ್ರವಾಗಿ, ವಿಶಿಷ್ಟವಾಗಿ, ಕ್ರೂರವಾಗಿ ಸೂರ್ಯನನ್ನು ಆರಾಧನೆ ಮಾಡುವ ಒಂದು ಗುಂಪೆ ಶೌರರು ಅಥವಾ ಶೌರಾಚಾರಿಗಳು ಅಂತ ಹೇಳ್ಬೋದು. ವೀಕ್ಷಕರೇ, ಶೌರಾಚಾರಿಗಳು ಸೂರ್ಯನನ್ನು ಹೇಗೆ ಆರಾಧನೆ ಮಾಡ್ತಿದ್ರಪ್ಪ ಅಂತ ಒಂದು ಕ್ಷಣ ನಾವು ಕೇಳಿದ್ರೆ ನಮಗೆ ಮೈ ನಡುಗಿಸುತ್ತೆ. ಸೂರ್ಯಗ್ರಹಣದ ಸಮಯದಲ್ಲಿ ಒಬ್ಬ ಮನುಷ್ಯನನ್ನು ಬಲಿ ಕೊಟ್ಟು ಅದರಿಂದ ತಾಂತ್ರಿಕ ರೂಪವಾಗಿ ಸೂರ್ಯನ ಶಕ್ತಿಗಳನ್ನು ಪಡೆದುಕೊಳ್ತಾ ಇದ್ರು, ಅಥವಾ ತಮ್ಮ ಆತ್ಮವನ್ನು ಬಲಿಷ್ಠವಾಗಿ ಮಾಡ್ಕೊಳ್ಳೋಕ್ಕೆ ತಾವೇ ಸೂರ್ಯನಿಗೆ ಸಮರ್ಪಣೆ ಮುಖಾಂತರ ಆತ್ಮಹತ್ಯೆ ಮಾಡ್ಕೋತಾ ಇದ್ರು. ವೀಕ್ಷಕರೇ, ಇದು ನಿಜ. ಇದು ಯಾವುದು ಕಥೆ ಅಲ್ಲ, ಅಥವಾ ಪುರಾಣ ಅಲ್ಲ, ಅಥವಾ ಆಧಾರ ಇಲ್ಲದ ಮಾತುಗಳಲ್ಲ. ನನ್ನ ಬಳಿ ಎಲ್ಲ ಆಧಾರಗಳನ್ನು ಈ ವಿಡಿಯೋ ಕೊನೆಯಲ್ಲಿ ನಾನು ಹಾಕಿರ್ತೀನಿ. ಶೌರಾಚಾರಿಗಳು ಎಂಬ ಪರಂಪರೆಯಲ್ಲಿ ಸೂರ್ಯನನ್ನು ವಿಶಿಷ್ಟವಾಗಿ ತಾಂತ್ರಿಕ ರೂಪದಲ್ಲಿ ಆಚರಣೆ ಮಾಡ್ತಾ ಇದ್ರು, ಅದು ಕೂಡ ನರಬಲಿಯನ್ನು ಕೊಟ್ಟು. ಈಗ ಆಧುನಿಕ ಕಾಲದಲ್ಲಿ ಈ ತರ ನರಬಲಿಗಳ ವಿಷಯವಾಗಿ ಕಾನೂನಾತ್ಮಕವಾಗಿ ಇದು ಶಿಕ್ಷಾ ಅಪರಾಧವಾಗಿದೆ. ಸೂರ್ಯಗ್ರಹಣ ಎಂದರೆ ಸೂರ್ಯನಿಗೆ ಅವನ ಬೆಳಕಿನ ಮೇಲೆ ಇರುವಂತಹ ಒಂದು ನಿಯಂತ್ರಣವನ್ನು ಶಾಸಿಸುವ ಒಂದು ಘಟನೆ ಆಗಿರ್ತದೆ. ಆ ಸೂರ್ಯಗ್ರಹಣದ ಸಮಯದಲ್ಲಿ ಹಲವಾರು ಹಿಂದೂ ದೇವಾಲಯಗಳನ್ನು ಮುಚ್ಚಲಾಗ್ತದೆ. ಕೆಲವರು ತಾಂತ್ರಿಕರು ಮತ್ತು ಮಾಂತ್ರಿಕರು ಕೆಲವೊಂದು ಸಾಧನೆಗೋಸ್ಕರ ಇಂತಹದೇ ಒಂದು ಕಾರ್ಯನಿಮಿತ್ತವಾಗಿ ಹಲವಾರು ಕಾರ್ಯಾಚರಣೆಗಳನ್ನು ಹಮ್ಮಿಕೊಂಡಿರ್ತಾರೆ. ವೀಕ್ಷಕರೇ, ಇದೇ ರೀತಿ ಶೌರಾಚಾರಿಗಳು ಕೂಡ ಅನಾದಿ ಕಾಲದಲ್ಲಿ ಋಗ್ವೇದದ ಹಿಂದಿನಿಂದಲೂ ಕೂಡ ಈ ಆಚರಣೆಗಳನ್ನು ಮಾಡುತ್ತಿದ್ರು ಅಂತ ಇತಿಹಾಸದ ದಾಖಲೆಗಳಲ್ಲಿ ಕಂಡುಬರ್ತದೆ. ಏನಪ್ಪಾ ಅಂತಂದ್ರೆ, ಕಗ್ಗಾಡು ಅಂತ ನಾವು ಕರಿತೀವಲ್ಲ, ಕತ್ತಲೆಯ ಒಂದು ಕಾಡಿನಲ್ಲಿ ಸೂರ್ಯಗ್ರಹಣದ ಸಮಯದಲ್ಲಿ ಒಬ್ಬ ನರಬಲಿಯನ್ನು ಕೊಟ್ಟು ಸೂರ್ಯನ ಶಕ್ತಿಯನ್ನು ನಾವು ಪಡೆದುಕೊಳ್ಳುತ್ತೇವೆ ಎಂಬ ಅವರ ನಂಬಿಕೆಯ ಆಧಾರದ ಮೇಲೆ ಈ ಒಂದು ಪರಂಪರೆ ಅಥವಾ ಆಚರಣೆಗಳನ್ನು ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ನೀವು ಕೇಳ್ತಾ ಇರೋದು ಕೂಡ ನಿಜ. ಸೂರ್ಯನನ್ನು ನಾವು ದೇವರು ಎಂದು, ಭಾಸ್ಕರ ಎಂದು ಕರೆಯುತ್ತೇವೆ. ಜ್ಯೋತಿಷ್ಯದ ಪ್ರಕಾರ ಸೂರ್ಯಗ್ರಹ ನೀಚ ಸ್ಥಾನದಲ್ಲಿದ್ದರೆ ಅದಕ್ಕೆ ಹಲವಾರು ರೀತಿಯ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ. ಉದಾಹರಣೆಗೆ, ಗೋಧಿಯನ್ನು ಭಾನುವಾರ ದಾನ ಕೊಡುವುದು ಸೂರ್ಯನಿಗೆ ಒಂದು ಮಾಡುವಂತಹ ಒಂದು ದಾನ ಕಾರ್ಯವಾಗಿರುತ್ತೆ. ಅಥವಾ ಸೂರ್ಯನಿಗೆ ಜ್ಯೋತಿಷ್ಯದ ಪ್ರಕಾರ ನಮಸ್ಕಾರ ಪ್ರಿಯ ಅಂತ ಹೇಳ್ತಾರೆ.
ನಾನು ಹಿಂದೆ ಹೇಳಿರುವ ಹಾಗೆ ಯಾರೂ ಇಲ್ಲದ ಒಂದು ನಿರ್ಜನ ಪ್ರದೇಶದ ಕಾಡಿನ ಮಧ್ಯೆ ಸೂರ್ಯಗ್ರಹಣದ ಸಮಯದಲ್ಲಿ ಅವರ ಇಚ್ಛೆ ಅನುಸಾರವಾಗಿ ಆತ್ಮ ಬಲಿಯನ್ನು ಕೊಡುತ್ತಾ ಇದ್ರು ಅಂತ ಹೇಳ್ತಾರೆ. ಇದು ತಾಂತ್ರಿಕ ಪರಂಪರೆಯಲ್ಲಿ ಕಂಡುಬರುತ್ತದೆ. ವೀಕ್ಷಕರೇ, ಇದು ಪ್ರಪಂಚದಲ್ಲೇ ಒಬ್ಬ ಸೌರಾಚಾರಿಗಳ ಬಗ್ಗೆ ಹೇಳ್ತಾ ಇರೋದು ಆಲ್ಮೋಸ್ಟ್ ನಾನೇ ಅಂತ ತಿಳ್ಕೊತೀನಿ. ಯಾಕೆಂದ್ರೆ ಈ ಮಾಹಿತಿಗಳನ್ನ ಇದುವರೆಗೂ ಆಧಾರ ಮುಖಾಂತರವಾಗಿ ಯಾರು ಕೂಡ ಸಲ್ಲಿಕೆ ಮಾಡೇ ಇಲ್ಲ ಅಥವಾ ಯಾರು ಕೂಡ ಹೇಳಿಲ್ಲ. ವಿಡಿಯೋ ಮುಖಾಂತರ ಸೌರಾಚಾರಿಗಳ ಬಗ್ಗೆ ಈ ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ಅಂತ ಹೇಳ್ಬೋದು. ಇದು ಸೌರಾಚಾರಿಗಳ ಇತಿಹಾಸವಾಗಿದೆ. ಇದಕ್ಕೆ ಆಧಾರ ಏನಪ್ಪಾ, ನೀನು ಹೇಳ್ತಾ ಇರೋದಕ್ಕೆಲ್ಲ ಸರಿ, ನಾನು ಒಪ್ಕೊಳ್ಳೋದಾದ್ರೆ ಇದಕ್ಕೆ ಆಧಾರ ಏನಿದೆ ಅಂತ ನೀವು ಕೇಳಬಹುದು. ವೀಕ್ಷಕರೇ, ಈ ಆಧಾರಗಳ ಸಮೇತವಾಗಿ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆಧಾರ ನಂಬರ್ 1, ನಿಡೋಣಿ ಎಂಬ ಗ್ರಾಮದ ಶಾಸನದ ಪ್ರಕಾರ ಸೂರ್ಯ ದೇವಸ್ಥಾನಕ್ಕೆ ಕೊಟ್ಟಿರುವಂತಹ ದಾನ ದತ್ತಿಗಳ ಬಗ್ಗೆ ಇದು ಮಾಹಿತಿ ನೀಡ್ತದೆ. ಈ ಆಧಾರದಲ್ಲಿ ನಿಡೋಣಿ ಗ್ರಾಮದ ಶಾಸನದ ಪ್ರಕಾರ ಸೌರರು ಇದ್ರು ಅಂತ ಕಂಡು ಬರ್ತದೆ. ಅಲ್ಲಿ Saura ಎಂಬ ಪದ ಬಳಕೆಯಾಗಿದೆ ಅಂತ ಈ Saura ಎಂಬ ಪದ ಬಳಕೆ ನಿಡೋಣಿ ಗ್ರಾಮದಲ್ಲಿ ಕಂಡು ಬರ್ತದೆ. ಆಧಾರ 2, ಚೌಡದಾನಪುರ ಎಂಬ ಗ್ರಾಮದಲ್ಲಿ ಒಂದು ಶಾಸನ ಇರುತ್ತೆ. ಆ ಶಾಸನ ಯಾವುದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡ್ತದೆ ಅಂತ ಅಂದ್ರೆ ಇದೇ ಶೌರರ ಬಗ್ಗೆ ತಿಳಿಸ್ತದೆ. ಶೌರರು ಕೆಂಪು ವಸ್ತ್ರಗಳನ್ನ ಧರಿಸ್ತಾ ಇದ್ರು, ಹಣೆಯ ಮಧ್ಯೆ ಒಂದು ಕೆಂಪು ಬಿಂದಿಯನ್ನು ಇಟ್ಕೊಂಡು ಧ್ಯಾನಸ್ಥರಾಗಿದ್ರು, ಅವರು ಶೌರರೇ ಎಂದು ಕರೀತಾ ಇದ್ರು ಅಂತ ಈ ಶಾಸನದಲ್ಲಿ ಕಂಡು ಬರ್ತದೆ. ಶೌರರು ಹಾಕುವ ವಸ್ತ್ರ ಮತ್ತು ಅವರ ಅಲಂಕೃತವಾದ ಒಂದು ದೇಹದ ಬಗ್ಗೆ ಈ ಒಂದು ಶಾಸನ ಹೇಳ್ತದೆ. ಶೌರರು ಕೆಂಪು ಬೊಟ್ಟು ಇಡ್ತಾ ಇದ್ರು ಅಥವಾ ಕುಂಕುಮ ಅಥವಾ ಕೆಂಪು ಗಂಧವನ್ನು ಇಡ್ತಾ ಇದ್ರು ಅಂತ ಹೇಳ್ತಾರೆ. ಆಧಾರ ನಂಬರ್ 3, ಹಾನಗಲ್ಲು ತಾಲೂಕಿನ ಬಾಳೂರು ಎಂಬ ಊರಿನ ಶಾಸನದ ಪ್ರಕಾರ ಈ ಶೌರರ ಆತ್ಮಬಲಿಯ ಬಗ್ಗೆ ತಿಳಿಸ್ತದೆ. ನಿಜವಾಗ್ಲೂ ಕೂಡ ಶೌರರು ಸೂರ್ಯಗ್ರಹಣದ ಸಮಯದಲ್ಲಿ ತಮ್ಮ ಆತ್ಮಬಲಿಯನ್ನು ಸೂರ್ಯನಿಗೆ ಅರ್ಪಿಸ್ತಾ ಇದ್ರು ಅಂತ ಇದೇ ಶಾಸನದ ಮುಖಾಂತರ ನಮಗೆ ಗೊತ್ತಾಗ್ತದೆ. ಈ ಶಾಸನ ಸಿಕ್ಕಿರೋದ್ರಿಂದನೇ ಶೌರರು ಇದ್ರು, ಕರ್ನಾಟಕದಲ್ಲೂ ಕೂಡ ವಾಸ ಮಾಡ್ತಾ ಇದ್ರು ಅಂತ ಹೇಳೋಕೆ ಸಾಧ್ಯ ಆಗ್ತದೆ. ಭಾರತದಾದ್ಯಂತ ಈ ಶೌರರು ಕಂಡು ಬಂದಿದ್ದಾದ್ರೂ ಕೂಡ ಇದು ಅಲ್ಪ ಪ್ರಮಾಣದಲ್ಲಿ ಕಂಡು ಬರ್ತಾ ಇದ್ರು. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ವಿರಳಾತಿ ವಿರಳವಾಗಿ ಕಂಡು ಬರ್ತಾ ಇದ್ರು ಅಂತ ಹೇಳ್ಬೋದು. ಯಾವುದೇ ಊರಿಗೆ ಕಾಯಿಲೆ ಅಥವಾ ರೋಗ ಅಥವಾ ದಿವಾಳಿತನ ಆದಾಗ ಅಥವಾ ತಂತ್ರ ಮಂತ್ರಗಳ ಸಿದ್ಧಿಗಾಗಿ ಸೂರ್ಯನನ್ನು ತಾಂತ್ರಿಕ ಮತ್ತು ಘೋರ ವಿಚಿತ್ರ ಭಯಂಕರವಾದ ಆಚರಣೆಗಳ ಮುಖಾಂತರ ಶೌರರು ಈ ಕೆಲಸಗಳನ್ನ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಈ ಹಾನಗಲ್ಲು ತಾಲೂಕು ಬಾಳೂರಿನ ಗ್ರಾಮದ ಶಾಸನದ ಪ್ರಕಾರ ಶೌರರು ನರಬಲಿಯನ್ನ ಕೊಡ್ತಾ ಇದ್ರು ಅಂತ ಇತಿಹಾಸದಲ್ಲಿ ಕಂಡು ಬರ್ತದೆ. ವೀಕ್ಷಕರೇ, ಇನ್ನು ನಾಲ್ಕನೇ ಆಧಾರ ಏನಪ್ಪ ಇದೆ ಈ ಸೌರರ ಬಗ್ಗೆ ಅಂತ ನೀವು ಕೇಳ್ಬೋದು. ವೀಕ್ಷಕರೇ, ನಾಲ್ಕನೇ ಆಧಾರ ಇದು ಕೃತಿಯಾಗಿದೆ. ಇದು ಆನಂದಗಿರಿ ಎಂಬ ಕೃತಿಯ ಮುಖಾಂತರ ಕಂಡುಬರುತ್ತದೆ. ಈ ಆನಂದಗಿರಿ ಎಂಬ ಕೃತಿಯಲ್ಲಿ ಸೌರರ ಬಗ್ಗೆ ಕೆಲವೊಂದು ಮಾಹಿತಿಗಳು ಕಂಡುಬರುತ್ತದೆ. ಏನಪ್ಪಾ ಅಂತಂದ್ರೆ, ಈ ಸೌರರು ಎಂಬ ಗುಂಪಿಗೆ ಒಬ್ಬ ನಾಯಕ ಇದ್ದ. ಆ ನಾಯಕನ ಹೆಸರೇ ದಿವಾಕರ ಅಂತ ಹೇಳ್ಬೋದು. ಈ ದಿವಾಕರನೇ ಸೌರರ ಗುಂಪಿಗೆ ನಾಯಕನಾಗಿದ್ದ ಅಂತ ಈ ಕೃತಿಯ ಮುಖಾಂತರ ಕಂಡುಬರುತ್ತೆ. ವೀಕ್ಷಕರೇ, ನಾನು ಹಿಂದಿನಿಂದಲೂ ಹೇಳ್ಕೊ ಬರ್ತಾ ಇದ್ದೀನಿ, ಭಾರತ ಪರಂಪರೆ ಮತ್ತು ಸಂಸ್ಕೃತಿಗಳನ್ನು ನಾನು ಕೆದಕುವ ಮುಖಾಂತರ ಅಥವಾ ಮೆಲುಕು ಹಾಕುವ ಮುಖಾಂತರ ಅಥವಾ ಶೋಧನೆ ಮಾಡುವ ಮುಖಾಂತರ ಈ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಸೌರರ ಬಗ್ಗೆ ಒಬ್ರು ಸಂಶೋಧನೆ ಮಾಡಿರುವಂಥ ಒಂದು ದಾಖಲೆ ಆಧಾರಿತವಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವರೇ ಎಂ ಚಿದಾನಂದ ಮೂರ್ತಿ ಎಂಬ ವ್ಯಕ್ತಿಯ ಹೆಸರು ನನಗೆ ಇವರ ಅಧ್ಯಯನ ಗ್ರಂಥ ಮತ್ತು ಅವರ ಒಂದು ಕೆಲವೊಂದು ಅಧ್ಯಯನದ ಒಂದು ಪುಸ್ತಕದ ಆಧಾರದ ಮೇಲೆ, ಇತಿಹಾಸದ ಶಾಸನಗಳ ಆಧಾರದ ಮೇಲೆ ಮತ್ತು ಕೆಲವರ ಮಾರ್ಗದರ್ಶನದ ಮುಖಾಂತರ ಈ ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ, ಮತ್ತೆ ಹೊಸ ಹೊಸ ವಿಚಾರವಾಗಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬೆಂಬಲ ನನಗಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್.